ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಬೆನ್ನು ನೋವು ಬೆನ್ನು ನೋವು ಕೆಲವೊಮ್ಮೆ ಅತಿಯಾಗಿ ಕಾಡಿದಾಗ ಬಹಳಷ್ಟು ಅದು ಹಿಂಸೆಯ ಅನುಭವವನ್ನು ಕೊಡುತ್ತೆ. ಹಾಗಾದರೆ ಈ ಬೆನ್ನು ನೋವಿಗೆ ನಾವು ಯಾವ ರೀತಿಯ ಚಿಕಿತ್ಸೆಯನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು? ಅದು ಅಕ್ಯುಪ್ರೆಷರ್ ಮುಖಾಂತರ, ಅದರಲ್ಲಿ ಕೇವಲ ಬಟಾಣಿ ಒಂದು ಕಾಳು ಹಾಗೆ ಮೆಂತೆಯ ಒಂದು ಕಾಳಿನ ಮುಖಾಂತರ ಅಕ್ಯುಪ್ರೆಷರ್ನಲ್ಲಿ ಅತ್ಯುತ್ತಮವಾದಂಥ ಚಿಕಿತ್ಸೆ ಇದರಲ್ಲಿ ಇದೆ. ಅಲ್ಲದೆಯೇ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇದರಿಂದ ಇರಲ್ಲ. ಹಾಗೆಯೇ ನಾವು ಪ್ರತಿನಿತ್ಯ ಇದು ಮಾಡ್ಕೊಳ್ಳೋದಕ್ಕೂ ಕೂಡ ಸುಲಭ. ಅಲ್ಲದೆಯೇ astrology ಯಲ್ಲಿ ಯಾವ ಮನೆಗಳು ಮತ್ತು ಯಾವ ಗ್ರಹಗಳು ಬೆನ್ನು ನೋವನ್ನು ಸೂಚಿಸ್ತವೆ ಅಂತಕ್ಕಂಥದ್ದನ್ನು ಸಹ ನಾವು ನೋಡೋಣ. ಆರು, ಒಂಬತ್ತು, ಹತ್ತನೆಯ ಮನೆಗಳು ಬೆನ್ನು ನೋವನ್ನು ಸೂಚಿಸ್ತಕ್ಕಂತಹ ಮನೆಗಳು. ಆರನೇ ಮನೆ ನೋವನ್ನು ಸೂಚಿಸಿದ್ರೆ ಒಂಬತ್ತನೇ ಮನೆ ಸೊಂಟದ ಕೆಳಭಾಗವನ್ನು ಸೂಚಿಸುತ್ತೆ. ಹಾಗೆ ಹತ್ತನೇ ಮನೆ ನಮ್ಮ ಪೂರ್ತಿ ಬೆನ್ನೆಲುಬನ್ನು ಸೂಚಿಸುತ್ತೆ. ಅದಕ್ಕೆ ಆರು ಮತ್ತು ಒಂಬತ್ತು ಹತ್ತನೆಯ ಮನೆಗಳು ಅದರ ಅಧಿಪತಿಗಳು ಏನಾದರೂ ಶನಿ, ಬುಧ ಅಥವಾ ಕುಜ ಆಗಿದ್ದರೆ, ಅಥವಾ ಆ ಮನೆಯಲ್ಲಿ ಆರು, ಎಂಟನೇ, ಹನ್ನೆರಡನೇ ಅಧಿಪತಿಗಳ ಜೊತೆಯಲ್ಲಿ ಒಂದು ವೇಳೆ ರಾಹು ಬಂದು ಆ ಮನೆಗಳಲ್ಲಿ ಅಂದರೆ ಒಂಬತ್ತು ಹತ್ತನೇ ಮನೆಯಲ್ಲಿ ಕುಳಿತಿದ್ರೆ ಅಥವಾ ಆರನೇ ಮನೆಯಲ್ಲಿ ಕುಳಿತಿದ್ರೆ, ಈ ರೀತಿ ಇದು ಏನಾಗುತ್ತೆ ಅಂತಂದರೆ ಬೆನ್ನು ನೋವನ್ನು ಸೂಚಿಸುತ್ತೆ. ಹಾಂ, ಇವರಿಗೆ ಬೆನ್ನು ನೋವು ಇದೆ, ಅಥವಾ ಮುಂಬರುವಂತಹ ಪೀರಿಯಡಲ್ಲಿ ಅಂದರೆ ದಶಾ ಒಂದು ಕಾಲದಲ್ಲಿ ಈ ರೀತಿ ಬೆನ್ನು ನೋವು ಬರ್ಬೋದು. ಈ ದಶಗಳ ಕಾಲದಲ್ಲಿ ಈ ನಾಲ್ಕು ಗ್ರಹಗಳು ಶನಿ, ಬುಧ, ರಾಹು ಮತ್ತು ಕುಜ ಈ ಒಂದು ದಶೆಯ ಕಾಲದಲ್ಲಿ ನೋವು ಬರಬಹುದು. ಅಥವಾ ಇವುಗಳ ಸಂಬಂಧ ಆರು, ಒಂಬತ್ತು, ಹತ್ತನೆಯ ಮನೆಯ ಜೊತೆ ಹಾಗೂ ಆರು, ಎಂಟು, ಹನ್ನೆರಡು ಅಂದರೆ ಅಧಿಪತಿಗಳ ಜೊತೆಯಲ್ಲಿ ಇದ್ದಾಗಲೂ ಸಹಿತ ಬೆನ್ನೋವು ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಒಂದು ವೈಯಕ್ತಿಕ ಹಾರೋಸ್ಕೋಪನ್ನು ಸ್ವಲ್ಪ ಕೂಲಂಕುಷವಾಗಿ ನೋಡಿದಾಗ ಅದರಲ್ಲಿ ಸ್ಪಷ್ಟತೆ ಸಿಗುತ್ತೆ. ಆಗ ಅದಕ್ಕೆ ಸಂಬಂಧಪಟ್ಟಂಥ ಆರು, ಒಂಬತ್ತು, ಹತ್ತನೇ ಮನೆ ಅಥವಾ ಏನು ಒಂದು ಗ್ರಹಗಳನ್ನು ತಿಳಿಸಲಾಯಿತು, ಶನಿ, ಬುಧ, ರಾಹು, ಕುಜ, ಅವುಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದು ರೆಮಿಡಿಗಳನ್ನ ಮಾಡಿಕೊಂಡಾಗಲೂ ಈ ಬೆನ್ನು ನೋವಿಂದ ರಿಲೀಫ್ ಸಿಗತ್ತೆ. ಅದರ ಜೊತೆಯಲ್ಲಿ ಈಗ ನನಗೆ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಷ್ಟೊಂದು ಗೊತ್ತಾಗಲ್ಲ ಅಂತಕ್ಕಂಥವ್ರು ಅಕ್ಯುಪ್ರೆಷರ್ನ ಸುಲಭವಾದಂಥ ವಿಧಾನದ ಮೂಲಕ ಮನೆಯಲ್ಲಿನೇ ಬಟಾಣಿ ಕಾಳು, ಒಂದು ಈ ಥರ ಮೆಡಿಕಲ್ ಟೇಪ್, ಈ ಥರ ತಮ್ಮ ಹತ್ರ ಒಂದು ಜಿಮ್ಮಿ ಇದ್ದರೆ ಉಪಯೋಗಿಸ್ಬೋದು, ಅಥವಾ ಇಲ್ಲ ಅಂತಂದರೆ ಹಾ ನಡೆಯುತ್ತೆ, ಅದು ಬೇಕೇ ಬೇಕು ಅಂತ ಏನಿಲ್ಲ. ಹಾಗಾದರೆ ಹೇಗೆ ಮಾಡ್ಬೋದು ಅಂತ ನೋಡೋಣ. ಇದು ಒಂದು ಸುಲಭವಾದಂಥ ಚಿಕಿತ್ಸೆ, ತಾವು ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಇದರಿಂದ ಅಡ್ಡ ಪರಿಣಾಮಗಳು ಇಲ್ಲ. ಜೊತೆಯಲ್ಲಿ ಇದನ್ನು ನಿತ್ಯ ಮಾಡ್ತಾ ಹೋದಾಗ ಹೇಗೆ ಬೆನ್ನು ನೋವಿಂದ ರಿಲೀಫ್ ಸಿಗತ್ತೆ ಅನ್ನೋದನ್ನು ಕೂಡ ನೋಡ್ಬೋದು. ಸರಿ, ಈಗ ಹೇಗೆ ಮಾಡ್ಕೊಳ್ಳೋಣ ಅಂತಂದರೆ, ಇದನ್ನು ತಾವು ಬಲಗೈಗೂ ಮಾಡ್ಕೊಳ್ಬೇಕು. ಎಡಗೈಗೆ ಒಂದು ಭಾಗದಲ್ಲಿ ತೋರಿಸುತ್ತೆ, ಅದೇ ತರಹ ಸೇಮ್ ಬಲಗೈಗೂ ಮಾಡ್ಕೋಬೇಕು. ಆದರೆ ಎಡಗೈಗೆ ತಾವು ಒಂದನ್ನೇ ಮಾಡಿಕೊಂಡ್ರೂ ಸಹಿತ ಇದಕ್ಕೆ ನಡೆಯುತ್ತೆ. ಇಲ್ಲ ನನಗೆ ಎರಡು ಕೈಗೂ ಮಾಡ್ಕೊಳ್ಳೋಕ್ಕಾಗತ್ತೆ ಅಂದರೆ ಮಾಡ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಇಲ್ಲ ನಾನು ಒಂದು ಕೈಗೆ ಮಾಡ್ಕೊಳ್ತೇನೆ ಅಂತಂದರೆ ಮಾಡ್ಕೊಳ್ಬೋದು. ಆದರೆ ಇಲ್ಲಿ ತೋರಿಸುತ್ತೆ ಒಂದು ಕೈಗೆ, ತಾವು ಇನ್ನೊಂದು ಕೈಗೂ ಅದೇ ರೀತಿ ಮಾಡ್ಕೊಳ್ಬೋದು. ಇಲ್ಲಿ ಹೆಬ್ಬೆರಳು, ಈ ಹೆಬ್ಬೆರಳಿನ ಉಗುರಿನಿಂದ ಇಲ್ಲಿ ಮಧ್ಯಭಾಗವನ್ನು ಕರೆಕ್ಟಾಗಿ ಈ ರೀತಿ ತಗೋಬೇಕು. ಇಲ್ಲಿ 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 ಇಲ್ಲಿವರೆಗೆ ನಮ್ಮ ಸರ್ವೈಕಲ್, ನನಗೆ ಕುತ್ತಿಗೆ ಭುಜ ಎಲ್ಲ ನೋಯುತ್ತೆ, ತುಂಬ ನೋಯುತ್ತೆ ಅಂತಕ್ಕಂಥವ್ರು ಈ ಭಾಗವನ್ನು ತೆಗೋ ತೆಗೆದುಕೊಳ್ಬೋದು. ನನಗೆ ಬೇರೆಲ್ಲೂ ನೋವಿಲ್ಲ, ಇಲ್ಲಿ ಇಷ್ಟೇ ಇದೆ ಅಂತಕ್ಕಂಥವ್ರು ತೆಗೆದುಕೊಳ್ಬೋದು. ನನ್ನ ಕುತ್ತಿಗೆಯಿಂದ ಹಿಡಿದು ಕೆಳಗುವರೆಗೂ ಇದೆ ಅಂತಂದರೆ ಅದಕ್ಕೂ ಹೇಳುತ್ತೆ. ಇಲ್ಲಿ ಸರ್ವೈಕಲ್ ಭಾಗ ಬರುತ್ತೆ. ಇದನ್ನು ಈ ಥರ ಮೆಡಿಕಲ್ ಟೇಪ್ ತಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಈ ಥರ ಅರ್ಧ ಇಂಚಿನ ಟೇಪು ತಗೋಬೋದು, ಹಾಗೆ ಒಂದು ಇಂಚಿನ ಟೇಪು ಸಹಿತ ಸಿಗತ್ತೆ. ಇದಕ್ಕೆ ಈ ಥರ ಮೆಂತೆ ಕಾಳನ್ನು ಈ ಟೇಪ್ಗೆ ಅಂಟಿಸ್ಕೊಂಡು ಈ ರೀತಿಯಲ್ಲಿ ತಾವು ಅದರ ಮಧ್ಯಭಾಗದಲ್ಲಿ ಅಂಟಿಸ್ಕೋಬೋದು. ಇಲ್ಲಿ ಏನು ಹಿಂದೆ ಸೂಚಿಸಲಾಗಿತ್ತು ಅಲ್ಲಿ ಅಂಟಿಸ್ಕೊಳ್ಳುವಂಥದ್ದು. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಬೇಕು ಈ ರೀತಿ. ನಂತರ ನೆಕ್ಸ್ಟು ಈ ಒಂದು ಗಂಟಿನ ಕೆಳಭಾಗದಿಂದ ಇಲ್ಲಿ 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 ಈ ರೀತಿ ಮಧ್ಯಭಾಗವನ್ನೇ ತೆಗೆದುಕೊಂಡು ಬಂದಾಗ ಇಲ್ಲಿವರೆಗೂ ಥೊರಾಸಿಕ್ ಬರುತ್ತೆ. ಇಲ್ಲಿಂದ ಫುಲ್ ಇಲ್ಲಿ ಭಾಗದವರೆಗೆ ಥೊರಾಸಿಕ್. ಅದಕ್ಕೆ ಈ ರೀತಿ ಬಟಾಣಿ ಕಾಲನ್ನು ಟೇಪ್ಗೆ ಅಂಟಿಸ್ಕೊಳ್ಬೇಕು. ಅಂಟಿಸಿ ಇದಕ್ಕೆ ನೀವು ಒಂದು ಇಂಚಿನ ಟೇಪನ್ನು ತೆಗೆದುಕೊಳ್ಬೋದು. ಇಲ್ಲಿ ನಾನು ಅರ್ಧ ಇಂಚಿನ ಟೇಪನ್ನು ತೆಗೆದುಕೊಂಡಿದ್ದೇನೆ ತಮಗೆ ಸುಮ್ಮನೆ ತೋರಿಸೋದಕ್ಕೆ. ಈ ರೀತಿ ಅಂಟಿಸ್ಕೋಬೇಕು, ಚೆನ್ನಾಗಿ ಪ್ರೆಸ್ ಮಾಡಿ. ಒಂದು ವೇಳೆ ಟೇಪು ಬೀಳುತ್ತೆ ಅಂತಂದರೆ ಈ ಥರ ಟೇಪನ್ನು ತೆಗೆದುಕೊಂಡು ಸುತ್ತಲೂ ಮತ್ತೊಂದು ಟೇಪನ್ನು ಅಂಟಿಸ್ಕೊಳ್ಬೋದು. ಈ ಥರ ಆಯಿತು. ಇನ್ನು ನೆಕ್ಸ್ಟು ತೊರಾಸಿಕ್ಕಲ್ಲಿ ಇಲ್ಲಿಂದ ಮತ್ತೆ ಪ್ರಾರಂಭ ಆಗುತ್ತೆ ತೊರಾಸಿಕ್. ಇಲ್ಲಿವರೆಗೆ ತೊರಾಸಿಕ್ ಹನ್ನೆರಡರವರೆಗೆ ಬರುತ್ತೆ. ನಂತರ ಲಂಬರ್ ಬರುತ್ತೆ. ಆನಂತರ ನೆಕ್ಸ್ಟ್ ಸೊಂಟದ ಕೆಳಭಾಗ. ಈ ರೀತಿ ಇಲ್ಲಿಂದ ಇಲ್ಲಿವರೆಗೆ. ಅದಕ್ಕೆ ಈ ರೀತಿ ತೆಗೆದುಕೊಳ್ತಕ್ಕಂಥದ್ದು, ಟೇಪಿಗೆ ಅಂಟಿಸ್ಕೊಂಡು ಅದನ್ನು ಈ ರೀತಿ ಅಂಟಿಸ್ಕೊಳ್ತಕ್ಕಂಥದ್ದು. ಅಂಟಿಸ್ಕೊಂಡು ಅದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡ್ತಕ್ಕಂಥದ್ದು. ಅದನ್ನು ಈ ಕೈಯಲ್ಲೂ ಮಾಡ್ಕೋಬೋದು, ಅಥವಾ ಇದು ಒಂದೇ ಕೈಯಲ್ಲಿ ತಾವು ಮಾಡ್ಕೊಳ್ತೀರಾ ಅಂತಂದರೂ ಮಾಡ್ಕೋಬೋದು. ಒಂದು ವೇಳೆ ಇದರ ಜೊತೆಗೆ ನನಗೆ ಏನಿದೆ, ನನಗೆ ಸ್ಪ ಎಲ್ಲ ಕುತ್ತಿಗೆ, ಭುಜ, ಬೆನ್ನು ಅದೆಲ್ಲ ಸೊಂಟ ಅದೆಲ್ಲ ನೋವುಗಳ ಜೊತೆಗೆ ನನಗೆ ಕಾಲಿಗೆ ಕೂಡ ಹರಿಯುತ್ತೆ, ನನಗೆ ತುಂಬ ನೋವಾಗುತ್ತೆ, ನನಗೆ ಬಹಳಷ್ಟು ಕಾಲಿನಲ್ಲಿ ಒಂದು ಸೈಡ್ ನೋವು ಬರುತ್ತೆ, ಸಯಾಟಿಕಾ ಪೇನ್ ಇದೆ ಅಂತ ಅಂದ್ಕೊಂಡ್ರೆ ಎಡಗಾಲಿರ್ಬೋದು, ಬಲಗಾಲಿರ್ಬೋದು. ಎಡಗಾಲಿದ್ದರೆ ಎಡಕೈಗೆ, ಬಲಗಾಲಿದ್ದರೆ ಬಲಕೈಗೆ. ಒಂದು ವೇಳೆ ಎರಡೂ ಕಡೆ ಇದೆ ಅಂತಂದರೆ ಎರಡೂ ಕಡೆ. ನಾವು ಅಂದ್ಕೊಳ್ಳೋಣ ಈಗ ಎಡಗ ಎಡಗಾಲಿಗೆ ನನಗಿದೆ ಯಾವುದು ಬಹಳಷ್ಟು ನೋವು, ಆಗ ಈ ಥರ ಹಾಕ್ಕೊಳ್ತಕ್ಕಂಥದ್ದು ಸೈಡ್ಗೆ. ಈ ಥರ ಮೆಂತೆ ಟೇಪನ್ನು ಮಾಡಿ ಸೈಡ್ಗೆ ಹಾಕ್ಕೊಳ್ತಕ್ಕಂಥದ್ದು. ಪ್ರೆಸ್ ಮಾಡಿ ಗಟ್ಟಿಯಾಗಿ ಈ ಥರ ಉಂಗುರ ಬೆರಳಿನ ಸೈಡಲ್ಲಿ ಹಾಕ್ಕೋಬೇಕು. ಈ ಥರ ಉಂಗುರ ಬೆರಳಿನ ಸೈಡಲ್ಲಿ ಗಟ್ಟಿಯಾಗಿ ಪ್ರೆಸ್ ಮಾಡಿ. ಅದೇ ಥರ ಇಲ್ಲ ನನಗೆ ಬಲಗೈಯಲ್ಲಿ ಇದೆ ಅಂದರೆ, ಬಲಗಾಲಿನಲ್ಲಿ ಇದೆ ಅಂತಂದರೆ ಬಲಗೈ ತಗೋಬೇಕು. ಬಲಗಾಲಲ್ಲಿ ತುಂಬ ನೋವಿದೆ ಅಂತಂದರೆ ಆ ರೀತಿಯಾಗಿ ಸಯಾಟಿಕ ಇದೆ ನನಗೆ ಬಲಗಾಲಲ್ಲಿ ಅಂತಂದರೆ ಈ ಥರ ಮಾಡಿಕೊಂಡು ಇದು ಕೂಡ ಈ ಒಂದು ಉಂಗುರ ಬೆರಳಿನ ಸೈಡ್ಗೆ ಹಾಕ್ಕೊಳ್ತಕ್ಕಂಥದ್ದು. ಇಲ್ಲ ನನಗೆ ಬಲಗಾಲಲ್ಲಿ ಇಲ್ಲ ಎಡಗಾಲಲ್ಲಿ ಅಷ್ಟೇ ಇದೆ ಅಂದರೆ ಆಗ ಎಡಕೈಯನ್ನು ಉಪಯೋಗಿಸ್ತಕ್ಕಂಥದ್ದು. ಎರಡೂ ಕಡೆ ಇದೆ ಅಂತಂದರೆ ಎರಡೂ ಕಡೆ ಉಪಯೋಗಿಸ್ತಕ್ಕಂಥದ್ದು ಇದನ್ನು. ಆ ನಂತರ ಇದು ಮಾತ್ರ ತಾವು ಏನು ಮಾಡ್ತಕ್ಕಂಥದ್ದು, ಈ ಥರ ತಾವು ಪ್ರತಿನಿತ್ಯ ರಾತ್ರಿ ಹಾಕ್ಕೊಂಡು ಬೆಳಗ್ಗೆ ತೆಗೆದು ಬಿಡಬೇಕು. ಈ ಕಾಳನ್ನು ಮತ್ತೆ ಉಪಯೋಗಿಸೋ ಹಾಗಿಲ್ಲ, ಟೇಪನ್ನು ಮತ್ತೆ ಉಪಯೋಗಿಸೋ ಹಾಗಿಲ್ಲ. ಫ್ರೆಶ್ ಕಾಳು, ಫ್ರೆಶ್ ಮೆಂತೆ, ಫ್ರೆಶ್ ಬಟಾಣಿಯನ್ನು ತೆಗೆದುಕೊಳ್ತಕ್ಕಂಥದ್ದು ರಾತ್ರಿ, ಈ ಥರ ಅಂಟಿಸ್ಕೊಳ್ತಕ್ಕಂಥದ್ದು, ಬೆಳಗ್ಗೆ ತೆಗೆಯೋದು. ಈ ರೀತಿ ತಾವು ಒಂದು ವಾರ ಮಾಡಿದಾಗ ಸ್ವಲ್ಪ ಪರಿಣಾಮ ಗೊತ್ತಾಗುತ್ತೆ. ನಂತರ ಏನು ಮಾಡ್ತಕ್ಕಂಥದ್ದು, ಹದಿನೈದು ದಿವಸ ಇಲ್ಲ ನಾನು ಅದಕ್ಕೆ ಕೆಲವು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದೇನೆ ಅಂದರೆ ಟ್ರೀಟ್ಮೆಂಟ್ಗಳ ಜೊತೆಯಲ್ಲಿ ಇದನ್ನು ಮಾಡಿ ಬಹಳ ಬೇಗ ರಿಕವರಿಗೆ ಅನುಕೂಲ ಆಗುತ್ತೆ. ಇಲ್ಲ ನನಗೆ ನಾನು ಇದನ್ನು ಮಾಡ್ಕೊಳ್ತೇನೆ, ತೊಂದರೆ ಇಲ್ಲ, ಡೈಲಿ ಮಾಡ್ಕೊಳ್ತೇನೆ ಅಂತಂದರೆ ಒಂದು ಹದಿನೈದು ದಿನಗಳ ಕಾಲ, ಇಪ್ಪತ್ತು ದಿನಗಳ ಕಾಲ ಎಷ್ಟು ಹಳೇದಿದೆಯೋ ಅಷ್ಟೇ ಸಮಯ ತೆಗೆದುಕೊಳ್ಳುತ್ತೆ ಅಷ್ಟೇ. ಅದಕ್ಕೆ ಇದನ್ನು ಕನಿಷ್ಠ ಒಂದು ವಾರ ಹದಿನೈದು ದಿವಸ ಉಪಯೋಗಿಸಿ ನೋಡಿ, ತಮಗೆ ಎಷ್ಟು ಚೆನ್ನಾಗಿ ಬೆನ್ನೋವಲ್ಲಿ ರಿಲೀಫ್ ಸಿಗುತ್ತೆ ಮತ್ತು ಸಯಾಟಿಕಾ ಪೇನ್ಗೂ ಸಹಿತ ರಿಲೀಫ್ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.